ನೋಡಿದ್ದು ಮಾಡಿದ್ದು
Hi hello welcome back to my channel. Mysore shopping vlog ಹಾಕಿದ್ದೆ ಆ್ಯಕ್ಚುಲಿ.
ರೊಟ್ಟಿ ಅಂದರೆ
ಚಪಾತಿನೇ.
ಬ್ಯಾಂಗ್ಳೂರಲ್ಲಿ ಶಾಪ್ ಮಾಡಿದಂಥ ಸ್ಯಾರಿ ಸ್ವಲ್ಪ ಕಡಿಮೆ ಆಗ್ಬೋದು, ಸ್ವಲ್ಪ ಜನ ಜಾಸ್ತಿ ಬಂದ್ರೆ ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ಮತ್ತೆ ಚನ್ನರಾಯಪಟ್ಟಣಕ್ಕೆ ಬಂದಾಗ ಸಮ್ಮರ್ ಹಾಲಿಡೇಸ್ಗೆ ಮೈಸೂರಿಗೆ ಹೋದ್ವಿ.
ಅಲ್ಲಿ ಚಪಾತಿ ಕೆಳಗಿಟ್ಟಿದ್ದೀನಲ್ಲ, ರೊಟ್ಟಿ ಇದಾವೆ. ಎರಡು ಎರಡು ಇದಾವೆ ಕೊಡು.
ನಾನು, ಅಮ್ಮ, ಚಾನು ಬೆಳಗಿನ ಜಾವ ಐದು ಮುಕ್ಕಾಲು ಆರು ಗಂಟೆಲಿ. ಅಲ್ಲಿ ಮೈಸೂರು ಆ್ಯಕ್ಚುಲಿ ಒಂದು ಲಾಸ್ಟ್ ಒಂದು ಏಯ್ಟ್ ಇಯರ್ಸಿಂದ ನಾವು ಅಲ್ಲೇ ತೊಗೋತಿರೋದು. ನನ್ನ ಮದುವೆ ಬಟ್ಟೆ, ಅಣ್ಣ ಅಣ್ಣನ ಮದುವೆ ಬಟ್ಟೆ ಒಂದು ಸ್ವಲ್ಪ ತೊಗೊಂಡ್ವಿ ಅಷ್ಟೇ, ಉಡ್ಸೋರಿಗೆ ಸ್ಯಾರೀಸ್ ಎಲ್ಲ. ಇನ್ನು ಅದಕ್ಕೆಗೆಲ್ಲ ರಿಸೆಪ್ಷನ್ ಸ್ಯಾರಿ ಎಲ್ಲ ಬೆಳಗಾವಲ್ಲಿ ತೊಗೊಂಡಿದ್ದು. ಸೊ ಅದ್ರ ಬಗ್ಗೆ ಒಂದು ಮಾತೇ ಇಲ್ಲ, ಮನ್ನಾಸಲ್ಲೇ ನಾವು ಜಾಸ್ತಿ ಸ್ಯಾರಿ ತೊಗೊಳೋದು. ಬಟ್ ರಿಸೆಪ್ಷನ್ ಸ್ಯಾರೀಸ್ ಎಲ್ಲ ನನ್ನ ಮದುವೆದು ಸುಮಂಗಲಿಲಿ ತೊಗೊಂಡಿದ್ದೆ. This the first saree which we like the most, blue and silver combination.
ಆಯ್ತು ಬಿಡಿ,
ತುಂಬಾ ಚೆನ್ನಾಗಿದೆ ಇದು. ಬಂದ ಬಂದ
ಆಯ್ತು ಬಿಡಿ, ಆಯ್ತು ಆಯ್ತು ಬಿಡಿ.
ನಾವೇನು ಇಟ್ಕೊಂಡಿಲ್ಲ ಬಿಡಿ.
ಆಯ್ತಾ?
Next these two sarees,
ಅದು ಹೊಸ ಪ್ಯಾಟ್ರನ್ ತಮ್ಮಲ್ಲಿ ಬಿಚ್ತೀನಿ.
new pattern ಈಗ ತುಂಬಾನೇ ಚೆನ್ನಾಗಿದೆ.
ಹ್ಮ್ ಮಾಡು ಹ್ಮ್
ಕಲರ್ ಕಾಂಬಿನೇಷನ್ ಮಸ್ತ್. ಏ ಇದಿದೆ ಕ್ಯಾಟ್ಲಾಗ್ ಇದೆ ತಗೋ.
ಬಾ, ನಿದ್ದೆ ಬರ್ತಾಯ್ತಾ?
ಡಾರ್ಕ್ ಬ್ಲೂ ಆ್ಯಂಡ್ ಬ್ಲೌಸ್ ಯಾವ ಕಲರ್ ಇದು? ಒಂಥರ blue distemper, dark blue combination with distemper.
ಆಕಳ ಆಕಳಿಸ್ಬಾರ್ದು ಅಂತ ಎಷ್ಟು ಮೇಂಟೈನ್ ಮಾಡಿದೆ, ಆಕಳಿಸ್ಬಿಟ್ಟೆ.
ವಾಯ್ಸ್ ಕಡಿಮೆ ಆಗ್ತಾ ಇದೆ ನಿಂದು, ಜೋರಾಗಿ ಮಾತಾಡ್ಬೇಕು.
ನಿದ್ದೆ ಬಂದಾಗ ಹಾಕ್ಲಿಸ್ಲೇಬೇಕು. Blue colour, blue and purple combination ಇದು ನೋಡಿ ಕ್ಯಾಟ್ಲಾಗ್ ಅಲ್ಲಿ. ಓ ಇಲ್ಲಿ ರೇಟ್ ಇದೆ ಒಂದು ನಿಮಿಷ.
ಹ್ಞೂ ಸರಿ,
ಅಕ್ಕನ ಮುಖ ಎಲ್ಲ ಬೇಡ, ತುಂಬಾನೇ ಚೆನ್ನಾಗಿದೆ ಇದು ಎರಡೂನು. ರನ್ನಿಂಗ್ ಅಲ್ಲಿ ಇದೆ ಮೇಡಮ್ ತಗೊಳ್ಳಿ ಅಂದ್ರು. ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ಬಾರ್ಡರ್ ಲೆಸ್ ಸಿಂಪಲ್ ಫಂಕ್ಷನ್ಗೆಲ್ಲ ಸಕ್ಕದಾಗಿ ಕಾಣಿಸುತ್ತೆ.
ಕೊಡು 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 ಕೊಡು
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಕೊಡಮ್ಮ.
ಯಾಕೆ ಕಾಸ್ಟ್ ಹೇಳ್ತಿಲ್ಲ ಅಂತ ಅನ್ಕೊಂಬೇಡಿ. ಮಿನಿ ಫಂಕ್ಷನಿಗೆ ಬಂದವರು ಹಿಂಗಿಂಗೆ ಕಾಸ್ಟ್ ಅಂತ ತಪ್ಪು ತಿಳ್ಕೊಬಾರ್ದಲ್ವಾ, ಅದಕ್ಕೋಸ್ಕರ. ಬಟ್ ಯಾವುದು ಲೋ ಕಾಸ್ಟ್ ಸ್ಯಾರಿ ಅಂತಂದಿಲ್ಲ. ಇದು ಒನ್ ಆಫ್ the sari ತುಂಬಾನೇ ಚೆನ್ನಾಗಿದೆ, ತುಂಬ ಸ್ಮೂತ್ ಆಗಿದೆ.
ಹ್ಞೂ ಎರಡು.
ಎಸ್, ಇದು ನನಗೆ ತುಂಬ ಇಷ್ಟ ಆಯಿತು. ನನಗೆಲ್ಲಾನು ಇಷ್ಟ ಆಯಿತು. ಏನು ಮಾಡೋದು, ಬಜೆಟ್ ಇಲ್ಲ, ಒಂದು ತಿಂಗಳು ಸಂಬಳ ಬೇರೆ ಇಲ್ಲ.
ಹ್ಞೂ
ಇದು ಎರಡು ಸೇಮ್ ಕ್ಲಾತ್ ಕ್ವಾಲಿಟಿ ಎಲ್ಲ. ಅರಿಬೇಕು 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 ಅರಿಬೇಕು.
ಓ ಹಿಡಿ ಹಿಡಿಯಮ್ಮ.
ಐನೂರು ಒಂದು ಐನೂರು ಒಂದು ಐನೂರು ಒಂದು.
ಬಾಯ್.
ಫಸ್ಟ್ ಕೈಯಕ್ಕಿ ಸ್ಯಾರಿನ ಇದು ಅನ್ಸುತ್ತೆ ಅಂಗಡಿಗೆ ಎಂಟ್ರಾದಾಗ.
ಗಂಡು ಮಕ್ಳು ಎಷ್ಟು ಬರ್ತಾರಂತ ಹೇಳಿಲ್ಲ ಏನೋ ನಾವು ಅಂತ.
ಎಸ್, ಈಗ ನೆಕ್ಸ್ಟು ಜೆಂಟ್ಸ್ದು ಶರ್ಟ್ ಪೀಸ್ ಮತ್ತು pant piece, shirt piece pant piece.
ಇದು ಡ್ಯಾಡಿಗೆ
ಇದು ಆ್ಯಕ್ಚುಲಿ ಪಪ್ಪಗೆ, ತಾತನ ಹೆಸರು ಪಪ್ಪ ಹೊಲ್ಸ್ಕೊತಾರೆ. ತಾತಂಗೆ ಎಡೆ ಇಡಕ್ಕೆ ತಂದ್ವಿ, ತಾತಂಗೆ ಎಡೆ ಇಟ್ಮೇಲೆ ಅಪ್ಪ ಹೊಲ್ಸ್ಕೊತಾರೆ. ಇದನ್ನೇನು ಹತ್ರ ಇಟ್ಟರು ಅಷ್ಟು ಡಿಫ್ರೆನ್ಸ್ ಕಾಣಿಸಲ್ಲ. ಇದು ಚೆನ್ನಾಗಿದೆ ಪ್ಯಾಟ್ರನ್, ಚೆನ್ನಾಗಿತ್ತು ಕ್ಲಾತ್ ಎಲ್ಲ.
ವಿಶೇಷತೆ ಪ್ರಿಯಾಂಕಾ ಮೇಡಮ್ ತಗೊಂಡಾಳೆ ಇದನ್ನ. ಅವ್ರಿಗೆ ಎಂಥದ್ದು ಇನ್ ಇಂಡಿ ಇಂಡಿಪೆಂಡೆನ್ಸ್ ದಿನಾಚರಣೆಗೆ, ಸ್ವಾತಂತ್ರ್ಯ ದಿನಾಚರಣೆ.
ವಾಲ್ಯೂಮ್ ಕಡಿಮೆ ಕೊಡು ಮಗನೇ. ಎಸ್, ಇದು ಆ್ಯಕ್ಚುಲಿ ಬಿಲ್ಡಿಂಗ್ ಎಲ್ಲ ಆಗಿ ಆಚೆ ಬರ್ತಾ ಇದ್ವಿ, ಅವಾಗ ಒಂದ್ರ ಮೇಲೆ ಒಂದ್ರ ಮೇಲೆ ಜೋಡಿಸಿದ್ರು. ಕಣ್ ಸಡನ್ನಾಗಿ ಹೋಗ್ಬಿಡ್ತು ವೈಟ್ ಸ್ಯಾರೀಸ್ ಮೇಲೆ. ಆಗಸ್ಟ್ಗೆ, ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ತುಂಬಾ ಚೆನ್ನಾಗಿದೆ. White checks actually, small small checks ಬಂದಿದೆ.
ಹಾಕಿಸ್ಬಾರ್ದು ಅಂತ ಸುಮ್ಮನೆ ಹಾಕಿಸ್ತಾ ಇದ್ದೀನಿ.
ನಮ್ಮಮ್ಮ ಹಾ ಹಾ ಅಂತ ಆಕಳಿಸ್ತಿದ್ದಾರೆ. ತುಂಬಾ ಚೆನ್ನಾಗಿದೆ. ನನ್ನ ಸ್ಯಾರಿ ಇದು, ನನ್ನ ಸ್ಯಾರಿ, ವೈಟ್ ಸ್ಯಾರಿ. ಎಸ್, ಈಗ ನೆಕ್ಸ್ಟು ನಂದು ಮತ್ತೆ ನಮ್ಮ ಅತ್ತಿಗೆದು
ಎಸ್, ನೆಕ್ಸ್ಟ್ ಈಗ ಎಲ್ಲ ಪಾಪ ಬಾ ನೋಡ್ಬಾರೋ.
ಕುರ್ತಾ ಸೆಟ್ಸ್. ಬಾರಪ್ಪ, ಏನೇ ಇಂಥ ತಂದಿದ್ಯಾ ನನ್ನ ಹೆಂಡ್ತಿಗೆ ಅಂತಾನೆ ಇವಾಗ. ಎರಡು ಸೇಮ್.
ನಾನು ನೋಡ್ಬೇಕಂತ.
ಕಲರ್ಸ್ ಇರಲಿಲ್ಲ ಅದರಲ್ಲಿ.
ನಂಗೆ ತುಂಬಾ ಇಷ್ಟ ಆಯಿತು. ಈ ಕಲರ್ ಅವ್ರ ಹತ್ರ ಇಲ್ಲ ಅನ್ಕೋತೀನಿ.
ಅಲ್ಲ, ಅವು ಅಲ್ಲಿ ಕಲರ್ಸ್ ಬೇರೆ ಬೇರೆ ಇರಲಿಲ್ಲ.
ಓಕೆನಾ?
ಸೆಟ್ ಇದು ನೋಡಿ ನೋಡಿ ಓಕೆನಾ ಅಂತಿದ್ದಾನೆ ಹೆಂಡ್ತಿಗೆ.
ಓಕೆನಾ ಹೆಂಡತಿ? ಓಕೆನಾ?
ಏನೋ ಬಡವರು, ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡ್ತೀವಪ್ಪ.
ನಾವು ಭಾಳ ಶ್ರೀಮಂತರು.
ನಮ್ಮ ಹತ್ರ ನಮ್ಮ ಹತ್ರ ಕೊಳಿತಾ ಇದೆ ಕೋಟಿ ರೂಪಾಯಿ.
ನಾವು ಹೃದಯ ಶ್ರೀಮಂತರು, ಅವ್ರು ಭಾಳ ಶ್ರೀಮಂತರು, ನಾವು ಹೃದಯ ಶ್ರೀಮಂತರು. ಸೊ ಪ್ಯಾಂಟ್ ಚೆನ್ನಾಗಿ ಬಂದಿದೆ ನೋಡಿ.
ನೋಡಮ್ಮ, ಈಗ ಯಾವ್ದ್ಯಾವ್ದು ಯಾರ್ಯಾರು ಕೊಡ್ತೀರಾ ಅನ್ನೋದು ನೋಡ್ಬಿಡು.
ಈ ಪ್ಯಾಂಟಲ್ಲಿ ಇಲ್ಲಿ ಪ್ಯಾಂಟ್ ಇದು ಬಾರ್ಡರ್ ಇದೆ, ಚೆನ್ನಾಗಿದೆ.
ಏ ತೋರ್ಸಿದೀನಿ ನೋಡಮ್ಮ, ತೋರ್ಸಿದೀನಿ
ನಾನು ಹೇಳ್ತೀನಿ ಇರೋ ಯಾವ್ದು ಯಾವ್ಯಾವ ತಂದಿದ್ದೀನಿ ಅಂತ.
ನೋಡಪ್ಪಾಜಿ.
ಲಾಗ್ ಆಗ್ತೈತೆ ನೋಡು, ಲಾಗ್ ಮಾಡ್ಕೊಳ್ಳೋದು.
ಓ
ದುಪ್ಪಟ್ಟನ ತುಂಬಾ ಚೆನ್ನಾಗಿದೆ.
ಆಯ್ತಮ್ಮ ನಿಂದು.
ಮಮ್ಮಿ, ಇದು ಹಬ್ಬಕ್ಕೆ ಹಾಕೊಳ್ಳೋದಾ?
ಅವ್ರ ಮನೆಯವ್ರು ಬರ್ತಾರಲ್ಲ, ಅವ್ರು ಕೊಟ್ಬಿಡು, ಅವರೇ ನೋಡ್ಬಿಟ್ಟು ಮಾಡ್ಕೊಂಡು ಡಿಸೈನ್ ಮಾಡ್ಕೊಂಡು.
ನಂಗೆ ತುಂಬಾನೇ ಇಷ್ಟ ಆಯಿತು, ಅತ್ತಿಗೆಗೂ ಇಷ್ಟ ಆಯಿತು ಅನ್ಕೊಂತೀನಿ.
ಚೆನ್ನಾಗಿದೆ ಅದು, ಟ್ರೆಡಿಷ್ನಲ್ಗೆ ಆಫೀಸ್ಗೆ ಹೋಗೋಕೆಲ್ಲ ಸೂಪರ್ ಆಗಿದೆ.
ಸೆಟ್ ತುಂಬಾನೇ ಚೆನ್ನಾಗಿದೆ, ನಂಗೆ ತುಂಬಾನೇ ಇಷ್ಟ ಆಯಿತು. ನಾನು ಡಾರ್ಕ್ ಕಲರ್ ಸ್ವಲ್ಪ ಇಷ್ಟಪಡ್ತೀನಿ, ಅವ್ರು ಸ್ವಲ್ಪ ಡೀಸೆಂಟ್ ಕಲರ್ಸ್ ಇಷ್ಟಪಡ್ತಾರೆ. ಸೊ ಕಲರ್ ಚಾಯ್ಸ್ ಇರಲಿಲ್ಲ ನಮಗೆ, ಸೇಮ್ ಬೇಕಾಗಿತ್ತು ಅಂತ ಸೇಮ್ ಇದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಡ್ವಿ.
ಊಟ ಮಾಡಿ ಮಲ್ಕೊಳ್ಳೋಣ. ಆಫ್ ಮಾಡು.
ನೆಕ್ಸ್ಟ್ ಮಮ್ಮಿ, ನೆಕ್ಸ್ಟ್ ಚಾನುಸ್ ಫೇವ್ರೇಟ್.
ಆಯ್ತು, ಆಫ್ ಮಾಡು. ಹ್ಞೂ, ತೋರಿಸ್ಬಿಡು ಚಾನು ನಾವು.
ಚಾನುಗೆ ಎಷ್ಟು ಪೇರ್ಸ್ ಗೊತ್ತಾ? Three pairs of dresses.
ಅಯ್ಯೋ,
First ತುಂಬಾನೇ ಇಷ್ಟ ಆಯ್ತು ಆ್ಯಕ್ಚುಲಿ ನನಗೆ ಇದು.
ಸೂಪರ್ ಫ್ರಾಕ್ ಅದು.
ಡುಂಗಾರೀಸ್, ಡುಂಗಾರೀಸಾ ಡಂಗಾರೀಸಾ ಡುಂಗಾರೀಸಾ ಡುಂಗಾರೀಸಲ್ಲಿ ಮಿಡ್ಡಿ.
ಹಾಂ, ಡೊಂಗಾರಿಸ್ ಡೊಂಗಾರಿಸ್.
ಇದು ಟಿ ಶರ್ಟ್ ಎಲ್ಲ ಬಂದ್ಬಿಡ್ತು ಇಲ್ಲಿದೆ.
ಟೀ ಶರ್ಟ್ ಎಲ್ಲ ನೋಡು.
ಸೊ ಇದು ಟೀ ಶರ್ಟು, ಟೀ ಶರ್ಟ್ ಮೇಲೆ ಹಿಂಗೆ ಡುಂಗಾರೀಸ್ದು ಮಿಡ್ಡಿ ಮೇಡಮ್ಗೆ
ಸುಮ್ಮನೆ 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 ತಕರಾರು ಮಾಡ್ತೀಯ.
ಬಿಡ,
ತುಂಬಾನೇ ಇಷ್ಟ ಆಯ್ತು ಆ್ಯಕ್ಚುಲಿ.
ತಗೋ.
ಒಂದೇ ಶಾಪಲ್ಲಿ ತ್ರೀ ಪೇಸು ತೊಗೊಂಡಿದ್ದು.
ಇದು ತುಂಬ ದೊಡ್ಡ ಸೈಜ್ ತೊಗೊಂಡಿದ್ದೀನಿ, ಯಾಕೆಂದರೆ ಯೂನಿಫಾರ್ಮ್ ಹಾಕ್ತಾಳೆ, ತುಂಬ ಬೇಗ ಬೆಳೀತಾ ಇದ್ದಾಳೆ. ಹೈಟ್ ಗ್ರೋತ್ ಆಗ್ತಾ ಇದೆ ಮೇಡಮ್ ಇವಾಗ, ಬಟ್ ವೆಯ್ಟ್ ಏನು ಗೇನ್ ಆಗ್ತಾ ಇಲ್ಲ. ಸೊ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡಿದ್ದೀನಿ. ಇದು ಇದು ಸೆಟ್ಟು. ಇನ್ನೊಂದು ಹೇಳಮ್ಮ,
ಅದೇ ಅವಳದು ಪ್ಯಾಂಟ್ ಅದೇ.
ಇನ್ನೊಂದು ಪ್ಯಾಂಟಲ್ಲಿ.
ಹ್ಞೂ
ಸೊ ಇದು ಇನ್ನೊಂದು ಜೀನ್ಸ್ ಸೆಟ್ಟು, ಇದು ಬ್ಲೂ ಜೀನ್ಸು. ಇದಕ್ಕೆ ಸೆಟ್ ಯಾವ್ದು ಬಂದಿದೆ ಅಂತಂದರೆ ಇದು ಆ್ಯಕ್ಚುಲಿ ಇನ್ನರ್. ಇದನ್ನ ಹಾಗೆ ಬೇಕಾದ್ರೂ ಹಾಕ್ಬೋದು. ಇದಕ್ಕೊಂದು ಸಾಫ್ಟ್ ವೇಸ್ಟ್ ಕೊಟ್ಕೊಟ್ಟಿದ್ದಾರೆ. ಸಿ ಸೂಪರ್ ಸಿನಿಮಾ.
ಹ್ಞೂ ಸೂಪರ್.
ನೆಕ್ಸ್ಟ್ ಅವಳಿಗೆ ಇದು ಸ್ಮಾಲ್ ಸ್ಮಾಲ್ ನಿಕ್ಕರ್ಸ್ ಎಲ್ಲ ತಗೊಂಡ್ವಿ. ಅಲ್ಲೇ ಬರ್ತಾ ರೋಡ್ ಸೈಡಲ್ಲಿ ನೈಟ್ ಪ್ಯಾಂಟ್ಸ್ ಹಾಕಿದ್ರು. ತುಂಬ ದಪ್ಪ ಆಗ್ಬಿಟ್ಟಿದ್ದೀನಿ, ಎಕ್ಸಸೈಸ್ ಮಾಡ್ಬೇಕಂತ ತಗೊಂಡಿದ್ದೀನಿ. ಆಗುತ್ತೋ ಇಲ್ವೋ ದೇವರಣೆ ಗೊತ್ತಿಲ್ಲ, ಇರಲಿ. ಅಮ್ಮ ಬೈತಾರೆ, ಅಮ್ಮ ಬೈತಾರೆ, ದಪ್ಪ ಆಗಿದೆಯಾ ಎಕ್ಸಸೈಸ್ ಮಾಡುವಂತ. ಅದಕ್ಕೆ ನೈಟ್ ಪ್ಯಾಂಟ್ ತುಂಬ ಇಷ್ಟ ಆಯ್ತು, ಚೆನ್ನಾಗಿದೆ ಕ್ವಾಲಿಟಿ. ಇಷ್ಟ ಇಲ್ಲ ಮಮ್ಮಿ?
ಹ್ಞೂ
ಎಸ್, ಇದಿಷ್ಟು ನಮ್ಮ ಮೈಸೂರು ಶಾಪಿಂಗ್ನಲ್ಲಿ ಏನೇನು ಪರ್ಚೇಸ್ ಮಾಡಿದ್ವಿ ಅನ್ನೋ ವಿಡಿಯೋ ಆಗಿತ್ತು. ಅಣ್ಣನಿಗೆ ಏನು ತಗೊಂಡಿಲ್ಲ ಅಂತ ಕೇಳ್ತಿದ್ದೀರಾ? ಅವ್ನಿಗೆ ಏನು ತಗೊಂಡಿಲ್ಲ, ಏನು ತಗೊಂಡಿಲ್ಲ ಕಣ ನಿನಗೆ. ಅವ್ನಿಗೆ ಆ್ಯಕ್ಚುಲಿ ಸ್ವಲ್ಪ ಸೈಜ್ ವೇರಿಯೇಷನ್ ಇದೆ. ಇವಾಗ ಫಾರ್ಟಿ ಇತ್ತು, ಫಾರ್ಟಿ ಟೂ ಆಗಿದೆ, ಫಾರ್ಟಿ ಫೋರ್, ಹಂಗಾಗಿ ಅವ್ನಿಗೆ ಏನು ತಗೊಂಡಿಲ್ಲ. ಇಲ್ಲೇನೆ ಕೊಡ್ಸೋಣ ಅಂತ ಸುಮ್ಮನಾಗಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you, bye bye, say bye bye.
Bye bye bye.